Audio Jungle.
ಬೇಲೂರು ತಾಲೂಕು ಅರೇಹಳ್ಳಿ ಹೋಬಳಿಯ ಹಿರಿಗರ್ಜೆ ಗ್ರಾಮದಲ್ಲಿ ಶ್ರೀ ಕ್ಷೇತ್ರ ಆದಿಶಕ್ತಿ ಕೆರೆಕೋಡಮ್ಮನವರ ಜಾತ್ರಾ ಮಹೋತ್ಸವವನ್ನು ಏರ್ಪಡಿಸಲಾಗಿತ್ತು.
ಬೇಲೂರು ತಾಲೂಕು ಅರೇಹಳ್ಳಿ ಹೋಬಳಿ ಹಿರಿಗರ್ಜೆ ಗ್ರಾಮದಲ್ಲಿ ಮೂರು ದಿವಸಗಳ ಕಾಲ ಶ್ರೀ ಶಕ್ತಿ ಆದಿ ಕೆರೆಕೋಡಿಯಮ್ಮನವರ ಜಾತ್ರಾ ಮಹೋತ್ಸವ ಜರುಗಿತು. ನಾಮ ಸಂವತ್ಸರ ಉತ್ತರಾಯಣ ವಸಂತ ಋತು ಚೈತ್ರ ಮಾಸ ಕೃಷ್ಣ ಪಕ್ಷದ ಶುಭ ದಿನದಂದು ಆರಂಭವಾದ ಪೂಜಾ ಮಹೋತ್ಸವದ ಪ್ರಾರಂಭದ ದಿನ ಸಂಜೆ ಗೋಧೂಳಿ ಲಗ್ನದಲ್ಲಿ ಗ್ರಾಮ ದೇವತೆ ಹಾಗೂ ಪರಿವಾರ ದೇವತೆಗಳಿಗೆ ಅಭಿಷೇಕ, ಗಂಗಾ ಪೂಜೆ, ಅಮ್ಮನವರಿಗೆ ಮಹಾರುದ್ರಾಭಿಷೇಕ ಪೂಜೆ ನೆರವೇರಿಸಿತು. ಇದಾದ ಬಳಿಕ ಮಹಾಮಂಗಳಾರತಿ ಹಾಗೂ ಅನ್ನ ಸಂತರ್ಪಣೆ ಮಾಡಲಾಯಿತು. ನಂತರ ಅಮ್ಮನವರನ್ನು ಸುಗ್ಗಿ ಮಂಟಪಕ್ಕೆ ಕರೆತಂದು ರಾತ್ರಿ ಉತ್ಸವವನ್ನು ನಡೆಸಲಾಯಿತು. ಎರಡನೇ ದಿನ ಮತ್ತೊಮ್ಮೆ ಅಮ್ಮನವರನ್ನು ಬನದ ಬಳಿ ಕರೆತಂದು ಗಂಗಾಸ್ಥಾನದಲ್ಲಿ ಪಂಚಾಮೃತಾಭಿಷೇಕ ಮಾಡಿ ಮಹಾಮಂಗಳಾರತಿ ಹಾಗೂ ಹಗಲು ಉತ್ಸವ ಜರುಗಿತು. ಮೂರನೇ ಹಾಗೂ ಕೊನೆಯ ದಿನ ಶ್ರೀ ಅವಳಪ್ಪ ಸ್ವಾಮಿಯವರಿಗೆ ಮತ್ತು ಚಿಕ್ಕಮ್ಮನವರಿಗೆ ಅಮ್ಮನವರ ಬನದಲ್ಲಿ ಕವಳ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ಈ ವೇಳೆ ಸಮಿತಿಯ ಅಧ್ಯಕ್ಷ ಎಚ್ ಪಿ ಗೋಪಾಲ್ ಮಾತನಾಡಿ, ಹಲವಾರು ವರ್ಷಗಳಿಂದ ಅಮ್ಮನವರ ಜಾತ್ರಾ ಮಹೋತ್ಸವವನ್ನು ಆಚರಿಸಿಕೊಂಡು ಬರಲಾಗುತ್ತಿದೆ. ಪ್ರತಿ ವರ್ಷ ವಿಜೃಂಭಣೆಯಿಂದ ನಡೆಯುವ ಈ ಕಾರ್ಯಕ್ರಮಕ್ಕೆ ಸಾವಿರ ಸಂಖ್ಯೆಯಲ್ಲಿ ಭಕ್ತರು ಪಾಲ್ಗೊಳ್ಳುತ್ತಾರೆ. ಅಸಂಪೂರ್ಣಗೊಂಡಿರುವ ದೇವಸ್ಥಾನದ ಗೋಪುರ ಕಾಮಗಾರಿಗೆ ಭಕ್ತರು ತನು ಮನ ಧನ ಸಹಾಯ ಮಾಡಬೇಕೆಂದರು. ಕಾರ್ಯದರ್ಶಿ ಎಚ್ ಬಿ ದಿನೇಶ್ ಮಾತನಾಡಿ, ಈ ಸ್ಥಳವು ಕೆರೆಕೋಡಮ್ಮನವರ ಮೂಲ ಸ್ಥಳವಾಗಿದೆ. ನೂರಾರು ಕಿಲೋಮೀಟರ್ ದೂರದ ಗ್ರಾಮಗಳಿಂದ ಭಕ್ತರು, ಮನೆ ಒಕ್ಕಲಿನವರು ಆಗಮಿಸಿ ದೇವರ ಜಾತ್ರೆಯಲ್ಲಿ ತಪ್ಪದೆ ಪಾಲ್ಗೊಳ್ಳುತ್ತಾರೆ ಎಂದರು.
ಆಗಿ ಇದು ಹಿರಿಗರ್ಜೆ ಸ್ಥಳನೇ ಮೂಲವಾಗಿದ್ದು, ಇಲ್ಲಿ ಮೂರು ಮೂರು ದಿನ ಕಾರ್ಯಕ್ರಮ ನಡೀತದೆ.
ಇದು ಆದಿಶಕ್ತಿ.
ಶುಕ್ರವಾರ, ಶನಿವಾರ, ಭಾನುವಾರ. ಇವತ್ತು ಭಾನುವಾರ ಕೊನೆ ದಿನ ಕವಳ ಕಾರ್ಯಕ್ರಮ ಇಟ್ಕೊಂಡಿದ್ವಿ. ಎಲ್ಲರ ದೇವರಕ್ಲರು, ಗ್ರಾಮಸ್ಥರು, ಸುತ್ತಮುತ್ತಲ ಗ್ರಾಮಸ್ಥರ ಸಹಕಾರದಿಂದ ಅದ್ದೂರಿಯಾಗಿ ನಡೆದಿದೆ. ಇದೇ ರೀತಿ ಮುಂದಿನ ದಿನಗಳಲ್ಲಿ ನಡೆಸ್ಕೊಂಡು ಸಮಿತಿ ನಡೆಸುತ್ತೆ. ಅದ್ರ ಜೊತೆಗೆ ಭಕ್ತಾದಿಗಳು, ಊರಿನವರು, ಗ್ರಾಮಸ್ಥರ ಸಹಕಾರ ಇರಲಿ ಅಂತ ಹೇಳಿ ನಾನು ಜನಗಳಿಗೆ ಹೇಳ್ತೀನಿ.
ಒಂದು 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 ಫೋಟೋ ತೆಕ್ಕತೀನಿ, ಗ್ರೂಪ್ ಫೋಟೋ.
ವರ್ಷ ವರ್ಷಕ್ಕೂ ಹೆಚ್ಚಾಗ್ತಾ ಇದೆ. ಆ, ಇದಕ್ಕೆ ದೇವರೊಕ್ಲಿನವರು ಮತ್ತು ಎಲ್ಲ ಭಕ್ತಾದಿಗಳು ಹೆಚ್ಚಿನ ಸಹಕಾರದಿಂದ ಮತ್ತೆ ಈ ಕಮಿಟಿ ಶ್ರೀ ಆದಿಶಕ್ತಿ ಕೆರೆಕೊಡಮ್ಮ ಸೇವಾ ಸಮಿತಿ ಕಮಿಟಿಯವರು ಹೆಚ್ಚಿನ ರೀತಿ ಒತ್ತು ಕೊಟ್ಟು ಈ ಸಂಸ್ಥೆಯನ್ನು ನಡೆಸ್ಕೊಂಡು ಬರ್ತಾ ಇದ್ದಾರೆ. ಮತ್ತು ಈ ಕೆರೆಕೊಡಮ್ಮ ತಾಯಿಯ ಆಶೀರ್ವಾದದಿಂದ ಎಲ್ಲ ಭಕ್ತಾದಿಗಳಿಗೂ ಎಲ್ಲ ರೀತಿ ಒಳ್ಳೆಯದಾಗಿ, ಅವರು ಎಲ್ಲ ರೀತಿ ಒಳ್ಳೆಯದಾಗಿರೋದ್ರಿಂದ ವರ್ಷ ವರ್ಷವೂ ಹೆಚ್ಚಿನ ರೀತಿ ಧನಧಾನ್ಯ ಸಹಕಾರ ಮಾಡಿ ಈ ತಾಯಿಯ ಜಾತ್ರೋತ್ಸವ.
ಈ ವೇಳೆ ಕೆರೆಕೋಡಮ್ಮನವರ ಸೇವಾ ಸಮಿತಿಯ ಎಲ್ಲ ಪದಾಧಿಕಾರಿಗಳು, ಗ್ರಾಮಸ್ಥರು, ಮನೆ ಒಕ್ಕಲಿಗರು ಹಾಗೂ ಸುತ್ತಮುತ್ತಲ ಗ್ರಾಮಗಳ ಭಕ್ತಾದಿಗಳು ಭಾಗವಹಿಸಿ ಪೂಜೋತ್ಸವವನ್ನು ಯಶಸ್ವಿಗೊಳಿಸಿದರು. Ranjith Kumar, K S T V forty six Malenadu news, Arehalli.